ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನ ಮಾಡ್ತೇನೆ. ಈ ದಿನ ಸಹ ನಾವು ಸಭೆಯಾಗಿ ಆಸಕ್ತಿಯಿಂದ ಪ್ರಾರ್ಥನೆ ಮಾಡೋದ್ರಿಂದ ಏನೆಲ್ಲ ಆಶೀರ್ವಾದಗಳು ನಮಗೆ ಉಂಟಾಗ್ತದೆ, ಇದರ ಕುರಿತು ನಾವು ಹೆಚ್ಚಿನದಾಗಿ ಇದನ್ನ ಕಲಿಯಕ್ಕೆ ಹೋಗ್ತೇವೆ. ಈ ಪ್ರಸಂಗ ಅನೇಕರಿಗೆ ಆಶೀರ್ವಾದವಾಗಿತ್ತು, ನಿಮಗೂ ಸಹ ಆಶೀರ್ವಾದವಾಗಿರುತ್ತೆ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಕೇಳಿಸ್ಕೊಳ್ರಿ, ನೋಡ್ರಿ, ಆನಂದ ಪಡ್ರಿ. ಆಮೇನ್.
Here or online, ನಿಮ್ಮ ಜೀವಮಾನದಲ್ಲಿ ನೀನು ನಷ್ಟನ ಅನುಭವಿಸಿದೀಯ, ಅದರಿಂದ ನೀನು ವೇದನೆ ಪಡ್ತಾ ಇದೀಯ. ಸೇ, ನಾನು ಒಳ್ಳೇದು ಮಾಡಕ್ಕೆ ಹೋಗಿ ಎಲ್ಲ ಹಾಳು ಮಾಡಿಕೊಂಡೆ. ಸೈತಾನ್ನೇ ಅದನ್ನು ಮಾಡಿರೋದು, ನಿನ್ ತಪ್ಪಲ್ಲ ಅದು. It's not your wrong. ಸೈತಾನ್ ಅದನ್ನು ಮಾಡಿದ್ದಾನೆ. ಆದರೆ ದೇವರು ಇವತ್ತು ನಿನಗೆ ಪ್ರವಾದನೆಯಾಗಿ ಹೇಳ್ತಾ ಇದ್ದಾರೆ, ನೀನೇನು ಕಳ್ಕೊಂಡಿದ್ಯೋ ಏಳರಷ್ಟಾಗಿ ನೀನು ಹಿಂದಕ್ಕೆ ಪಡಿತೀಯ. ಸೆವೆನ್ ಟೈಮ್ಸ್ ಮೋರ್, ಏಳರಷ್ಟಾಗಿ ನೀನು ಹಿಂದಕ್ಕೆ ಪಡಿತೀಯ. ಎಲ್ರು ಕೈ ಚಪ್ಪಾಳೆ ತಟ್ರಿ, ಎಲ್ರು ಕೈ ಚಪ್ಪಾಳೆ ತಟ್ರಿ ಪ್ರಿಯರೇ. ಏಳರಷ್ಟಾಗಿ ನೀನು ಆಶೀರ್ವಾದವನ್ನ ನೋಡೇ ನೋಡ್ತೀಯ, ನೀನ್ ಎಲ್ಲೋ ಒಂದು ಕಡೆ ಸಾಕ್ಷಿ ಹೇಳೇ ಹೇಳ್ತೀಯ. ದೇವರ ಆ ರೀತಿ ಕಾರ್ಯ ಮಾಡ್ತಾರೆ. ಪ್ರಾರ್ಥನೆ ಮಾಡಿದರೆ ನೀನು ಹೇಳಿದ್ದು ನಡೀತದೆ. ಯೇಸು ಸ್ವಾಮಿ ಏನ್ ಹೇಳಿದ್ರು ಗೊತ್ತಾ? ಮಾರ್ಕ ಹನ್ನೊಂದು ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು, ಆದ ಕಾರಣ ನೀವು ಪ್ರಾರ್ಥನೆ ಮಾಡಿ ಏನೇನು ಬೇಡಿಕೊಳ್ಳುತ್ತೀರೋ ಅದನ್ನೆಲ್ಲ ಹೊಂದಿದ್ದೇವೆಂದು ನಂಬಿರಿ, ಅದು ನಿಮಗೆ ಸಿಕ್ಕುವುದು. ಇಪ್ಪತ್ಮೂರನೇ ವಚನ, ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಯಾವನಾದರೂ ಈ ಬೆಟ್ಟಕ್ಕೆ ನೀನು ಕಿತ್ತುಕೊಂಡು ಹೋಗಿ ಸಮುದ್ರದಲ್ಲಿ ಬೀಳು ಎಂದು ಹೇಳಿ ತನ್ನ ಮನಸ್ಸಿನಲ್ಲಿ ಸಂಶಯ ಪಡದೆ ತಾನು ಹೇಳಿದ್ದು ಆಗುವುದೆಂದು ನಂಬಿದರೆ ಅವನು ಹೇಳಿದಂತೆಯೇ ಆಗುವುದು. ಇವತ್ತು ನೀನೇನು ಹೇಳ್ತಾ ಇದೀಯಾ? ನೀನೇನು ಹೇಳ್ತಾ ಇದೀಯಾ? ನಿನ್ನ ದೇಹದ ಬಗ್ಗೆ ನೀನೇನು ಹೇಳ್ತಾ ಇದೀಯಾ? ನಿನ್ನ ಮನೆ ಬಗ್ಗೆ ನೀನೇನು ಹೇಳ್ತಾ ಇದೀಯಾ? ನಿನ್ನ ಮಕ್ಕಳ ಬಗ್ಗೆ ನೀನೇನು ಹೇಳ್ತಾ ಇದೀಯಾ? ನಿನ್ನ ಕುಟುಂಬದ ಬಗ್ಗೆ ನೀನೇನು ಹೇಳ್ತಾ ಇದೀಯಾ? ನಿನ್ನ ಪ್ರೊಫೆಷನ್ ಬಗ್ಗೆ ನೀನೇನು? ಗೋ ಗೋ ಟೇಕ್ ಟೈಮ್. ಎಲ್ಲ ದಿನ ಏನ್ ಮಾಡು, ಅರ್ಧ ಗಂಟೆ ಏನ್ ಮಾಡು, ನೀನು ಹೇಳ್ತಾರು, ನೀನು ಹೇಳ್ತಾರು, ನೀನು ಹೇಳ್ತಾರು, ನೀನು ಹೇಳ್ತಾರು, ನೀನು ಹೇಳಿದಂತೆಯೇ ಆಗುವುದು.
ಆಮೇನ್. ನೀನೇನ್ ಹೇಳ್ತಾ ಇದೀಯ ಅದು ಬಹಳ ಪ್ರಾಮುಖ್ಯ. ಪ್ರಾರ್ಥನೆ ಮಾಡಿದ್ರೆ ನಾವು ಹೇಳಿದಂತೆ ನಡೀತದೆ. ಹದಿನಾರನೇ ವಚನ ನೋಡಿ, ಹದಿನಾರು.
ಅಷ್ಟರಲ್ಲಿ ಪೇತ್ರನು ಇನ್ನು ತಟ್ಟುತ್ತಾ ಇರಲು ಅವರು ಬಾಗಿಲನ್ನು ತೆರೆದು ಅವನನ್ನು ಕಂಡು ಬೆರಗಾದರು.
ಹಾ ಹಾ ಪ್ರಾರ್ಥನೆ ಮಾಡ್ತಿದ್ದರೆ ಆಶೀರ್ವಾದದ ಬಾಗಿಲು ತಟ್ಟುತ್ತಲೇ ಇರ್ತದೆ. ಎಲ್ಲರೂ ಬೆರಗಾಗುವಂತೆ ದೇವರು ಮಾಡ್ತಾರೆ. ಕಮಾನ್, ಪ್ರಾರ್ಥನೆ ನೀನು ಮಾಡ್ತಾನೇ ಇದ್ರೆ ಆಶೀರ್ವಾದದ ಬಾಗಿಲು ತೆರೆಯಲ್ಪಡ್ತದೆ. ಆ ಬಾಗಿಲು ನಿನಗೆ ತಟ್ತಾನೇ ಇರ್ತದೆ. ಆಮೇನ್, ಅಲ್ಲೆಲೂಯಾ. ಪ್ರಾರ್ಥನೆ ಮಾಡ್ತಾನೆ ಇರ್ರಿ, ಆಶೀರ್ವಾದದ ಬಾಗಿಲು ನಿಮಗೆ ತಟ್ಟುತ್ತದೆ, ತಟ್ತಾನೆ ಇರ್ತದೆ. ನೀನ್ ತೆಗಿಬೇಕಷ್ಟೆ. ಹದಿನೇಳನೇ ವಚನ ನೋಡಿ. ಪ್ರಾರ್ಥನೆ ಮಾಡಿದ್ರೆ, ಸಭೆಯವ್ರು ಪ್ರಾರ್ಥನೆ ಮಾಡಿದ್ರೆ ನೆಕ್ಸ್ಟ್ ಏನಾಗುತ್ತೆ ನೋಡಿ. ಈ ವಚನ ನಾನು ಮುಗಿಸ್ತೀನಿ. ಹಾ,
ಆದರೆ ಅವನು ಸುಮ್ಮಗಿರ್ರಿ ಎಂದು ಅವರಿಗೆ ಕೈಸನ್ನೆ ಮಾಡಿ ತನ್ನನ್ನು ಕರ್ತನು ಸೆರೆಮನೆಯೊಳಗಿಂದ ಹೊರಗೆ ಕರೆದುಕೊಂಡು ಬಂದ ರೀತಿಯನ್ನು ವಿವರಿಸಿ ಈ ಸಂಗತಿಗಳನ್ನು ಯಾಕೋಬನಿಗೂ ಸಹೋದರರೆಲ್ಲರಿಗೂ ತಿಳಿಸಿರೆಂದು ಹೇಳಿ ಬೇರೆ ಸ್ಥಳಕ್ಕೆ ಹೊರಟು ಹೋದನು.
ಹಾ, ನಿನ್ನ ಜೀವಿತದಲ್ಲಿ ಒಂದು ಸಾಕ್ಷಿಯನ್ನು ದೇವರು ಕೊಡ್ತಾರೆ. ಆ ಸಾಕ್ಷಿ ಅನೇಕರು ದೇವರ ಕಡೆ ಬರುವಂತೆ ದೇವರು ಮಾಡ್ತಾರೆ. ಪ್ರಾರ್ಥನೆ ಮಾಡಿದ್ರೆ ನಿಮ್ಗೊಂದು ಸಾಕ್ಷಿ ದೇವರು ಕೊಡ್ತಾರೆ. ಎಲ್ಲರೂ ನಿಮ್ಮ ಕರಗಳನ್ನ ಮೇಲ್ಕೆತ್ತರೆ ಹೇಳಿ, ದೇವರೇ ನನ್ಗೊಂದು ಸಾಕ್ಷಿ ಕೊಡು ದೇವರೇ. ಎಲ್ಲ ಹೇಳಿ, ಕಮಾನ್, ಎಲ್ಲರೂ ಹೇಳಿ. ಎಲ್ಲರೂ ದೇವ್ರು ನೋಡ್ರಿ, ನನ್ನ ನೋಡಬೇಡ್ರಿ, ಎಲ್ಲ ಕರ್ತನ್ ನೋಡಿ. ಕಮಾನ್ ಮಕ್ಕಳು, come on, every every child, yes, ಎಲ್ರು ಎಲ್ರು ನಿಮ್ಮ ಕೈಗಳನ್ನೆತ್ರಿ. ದೇವರೇ ನನಗೊಂದು ಸಾಕ್ಷಿ ಕೊಡು ದೇವರೇ, ಕರ್ತನೇ ನನಗೊಂದು ಸಾಕ್ಷಿ ಕೊಡು ದೇವರೇ. ಸ್ವಾಮಿ ನಾನು ಈ ಪ್ರಾಬ್ಲಮ್ ಅಲ್ಲಿ ಇದ್ದೀನಿ ದೇವರೇ, ಸ್ವಾಮಿ ಈ ಪ್ರಾಮಿಸ್ ನನಗೆ ಕೊಟ್ಟಿದೆಯಾ ದೇವರೇ, ಆದ್ರೆ ನನಗೊಂದು ಸಾಕ್ಷಿ ಕೊಡು ದೇವರೇ. God give me a testimony God. ದೇವರೇ ನನಗೊಂದು ಸಾಕ್ಷಿ ಕೊಡು ದೇವರೇ, ದೇವರೇ ನನಗೊಂದು ಸಾಕ್ಷಿ ಕೊಡು. ಆ ಸಾಕ್ಷಿಯ ಮೂಲಕ ಕುಗ್ಗಿ ಹೋಗಿರುವಂತ ಅನೇಕರು ಬಲ ಪಡಿಬೇಕು ಸ್ವಾಮಿ ಯೇಸುವಿನ ನಾಮದಲ್ಲಿ. ದೇವರೇ ಆ ಸಾಕ್ಷಿ ನನಗೆ ಕೊಡು ದೇವರೇ. ಅಲ್ಲಿ ಪೇತ್ರ ಹೇಳ್ತಾ ಇದ್ದಾನೆ ಏನಂತ, ನೀವು ಸುಮ್ಮನೆ ಇರ್ರಿ, ನೀವು ಬೆರಗಾಗ್ಬೇಡ್ರಿ, ದೇವರು ನನ್ನನ್ನ ಸೆರೆಮನೆಯಿಂದ ತಂದಿದ್ದಾರೆ ಎಂಬಂತ ಸಾಕ್ಷಿ ಅವನು ಕೊಡ್ತಾನೆ ಪ್ರಿಯರೇ. ಅದೇ ರೀತಿ ಪ್ರಿಯ ದೇವರ ಮಕ್ಕಳೇ, ದೇವರು ನಿಮ್ಮ ಜೀವಮಾನದಲ್ಲಿ ಕಾರ್ಯ ಮಾಡ್ತಾರೆ. ನಿಮ್ಮೆಲ್ರಿಗೂ ಒಂದು ಸಾಕ್ಷಿ ದೇವರು ಕೊಡ್ತಾರೆ. ಹಲ್ಲೆಲೂಯಾ. ಎಸ್, ದೇವರಿಗೆ ಸ್ತೋತ್ರ. ನೆಕ್ಸ್ಟ್ ನಾವು ನೋಡೋಣ ಕಡೆಯದು ಹದಿನೆಂಟು ಹತ್ತೊಂಬತ್ತು. ನಾವು ಸಭೆಯಾಗಿ ಪ್ರಾರ್ಥನೆ ಮಾಡಿದ್ರೆ ಏನಾಗುತ್ತೆ ಕಡೆಯದಾಗಿ ನಾವು ನೋಡೋಣ ಹದಿನೆಂಟು ಹತ್ತೊಂಬತ್ತು.
ಬೆಳಗಾದ ಮೇಲೆ ಪೇತ್ರನು ಏನಾದನೆಂದು ಸಿಪಾಯಿಗಳಲ್ಲಿ ಬಹಳ ಕಳವಳ ಉಂಟಾಯಿತು.
ಎಸ್, ಹತ್ತೊಂಬತ್ತು.
ಹೆರೋದನು ಅವನನ್ನು ಹುಡುಕಿಸಿ ಅವನು ಸಿಕ್ಕಲಿಲ್ಲವಾದದರಿಂದ ಕಾವಲುಗಾರರನ್ನು ವಿಚಾರ ವಿಚಾರಣೆ ಮಾಡಿ ಅವರಿಗೆ ಮರಣದಂಡನೆಯನ್ನು ಮರಣದಂಡನೆಯನ್ನು ವಿಧಿಸಿದನು. ಬಳಿಕ ಯೂದಾಯದಿಂದ ಕೈಸರಿಯಕ್ಕೆ ಹೋಗಿ ಅಲ್ಲಿ ಕೆಲವು ಕಾಲ ಇದ್ದನು.
ಗಲಿಬಿಲಿ ಉಂಟಾಗಿ ವೈರಿ ತಾನು ತೋಡಿದ ಹಳ್ಳದಲ್ಲಿ ತಾನೇ ಬಿದ್ದೋಗ್ತಾನೆ. ವೈರಿಯ ಪಾಳೆಯದಲ್ಲಿ ಗಲಿಬಿಲಿ ಉಂಟಾಗ್ತದೆ. ಯಾವ ಪ್ರಾಬ್ಲಮ್ ಅನ್ನ ಸೈತಾನ್ ನಿನಗೆ ತಂದು ಹಾಕಿದಾನೋ ಸೈತಾನ್ಗೆ ನಿನ್ನ ನೋಡಿ ಗಲಿಬಿಲಿ ಉಂಟಾಗುತ್ತೆ. ಅಲ್ಲೆಲೂಯಾ. ಹೆರೋದ ಈ ಪ್ರಾಬ್ಲಮ್ ತಂದ, ಆದ್ರೆ ಹೆರೋದನಿಗೆ ಪ್ರಾಬ್ಲಮ್ ಉಂಟಾಯ್ತು, ಗಲಿಬಿಲಿ ಉಂಟಾಯ್ತು. ಸೊ ಪ್ರಿಯ ದೇವರ ಮಕ್ಕಳೇ, ನೀವು ಪ್ರಾರ್ಥನೆ ಮಾಡ್ತಾರ್ರಿ, ನೀವು ದೇವ್ರನ್ನ ನೋಡ್ರಿ. ಪ್ರಾರ್ಥನೆ ಎಲ್ಲಿದೆಯೋ ಅಲ್ಲಿ ನೀವು ಭಾಗವಹಿಸ್ತಾರ್ರಿ. ಮುಖ್ಯವಾಗಿ ನಿಮ್ಮ ಸಭೆಯಲ್ಲಿ ನಡೆಯುವಂಥ ಈ ಸಾಯಂಕಾಲದ ಪ್ರಾರ್ಥನೆ, ವಾರಕ್ಕೊಂದಿನ ನಡೆಯುವಂಥ ಇಂಥ ಪ್ರಾರ್ಥನೆ, ಅದು ಭಾನುವಾರನೇ ಇರ್ಬೋದು, ಇನ್ನೊಂದಿನ ಇರ್ಬೋದು, don't worry, but join there. There will be a confusion in the enemy camp. ಸೈತಾನನ ಕ್ಯಾಂಪಲ್ಲಿ ಕನ್ಫ್ಯೂಷನ್ ಇರುತ್ತೆ. ನಿಮಗೆ ಯಾವ ಪಿಶಾಸಿ, ಯಾವ ಸೈತಾನು ನಿನ್ನನ್ನು ಪ್ರಾಬ್ಲಮ್ ಒಳಪಡಿಸಿದಾನೋ, ನಿನಗೆ ತೊಂದರೆಗೆ ಒಳಪಡಿಸಿದಾನೋ, ಅವನಲ್ಲೇ ಒಂದು ಕನ್ಫ್ಯೂಷನ್ ಉಂಟಾಗುತ್ತೆ. ಆ ರೀತಿ ದೇವರು ನಿಮಗೆ ಕಾರ್ಯಗಳನ್ನ ಮಾಡ್ತಾರೆ ಪ್ರಿಯರೇ. ಸೊ ಈಗ ನಾವು ಸಭೆಯಾಗಿ ನಾವು ಪ್ರಾರ್ಥನೆ ಮಾಡೋಣ. ಸಭೆಯಾಗಿ ಪ್ರಾರ್ಥನೆ ಮಾಡುವಾಗ ಎಲ್ಲ ಸೈತಾನನ ಪಾಳೆಯಗೆ ಗಲಿಬಿಲಿ ಉಂಟಾಗಿ ಸೈತಾನ್ ತಾನು ತೋಡಿದ ಹಳ್ಳದಲ್ಲಿ ತಾನೇ ಬೀಳ್ತಾನೆ. ಹಲ್ಲೆಲೂಯಾ. ಎಲ್ಲರೂ ನಾವು ಕರಗಳು ತಟ್ಟೋಣ, ಎಲ್ಲರೂ ನಾವು ಕರಗಳು ತಟ್ಟೋಣ.
ಈ ದಿನ ಈ ಪ್ರಸಂಗದ ಮೂಲಕ, ವಾಕ್ಯದ ಮೂಲಕ ನೀವು ಆಶೀರ್ವಾದ ಹೊಂದಿದ್ದೀರಿ ಎಂಬುದಾಗಿ ನಾನು ನಂಬ್ತೇನೆ. ನಿಮ್ಮ ಸಭೆಯಲ್ಲಿ ಆಸಕ್ತಿಯುಳ್ಳ ಪ್ರಾರ್ಥನೆ ಇರಲಿ, ನಿಮ್ಮ ಮನೆಯಲ್ಲೂ ಆಸಕ್ತಿಯುಳ್ಳ ಪ್ರಾರ್ಥನೆ ಇರಲಿ. ಆಮೇನ್. ಪ್ರಾರ್ಥನೆ ಮಾಡೋಣವಾ? ಪರಮ ಪ್ರೀತಿಯುಳ್ಳ ತಂದೆ ಆದವರು, ನಿಮಗೆ ಸ್ತೋತ್ರ. ಈ ಸಂದರ್ಭದಲ್ಲಿ ನಮ್ಮೊಂದಿಗೆ ನೀವು ಮಾತನಾಡಿದ್ದಕ್ಕಾಗಿ ಸ್ತೋತ್ರ. ಎಲ್ಲಾ ಸಭೆಗಳಲ್ಲೂ ಒಗ್ಗಟ್ಟುತನ, ಒಂದತ್ವ ಕೊಡು, ಒನ್ನೆಸ್ಸನ್ನ ದಯಪಾಲಿಸು, ಕುಟುಂಬಗಳಲ್ಲೂ ಸಹ ಒಂದತ್ವ ಕೊಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. God bless you. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.